ನನ್ ವಾಸ್ತು ಕ್ಲಾಸ್ ಅಂದ್ರೆ ಮಾಮೂಲಿ ನಾರ್ತ್ ಸೌತ್ ಇಲ್ಲಿ ಏನೇನ್ ಇಡ್ಬೇಕು ಅಷ್ಟೇ ಹೇಳ್ತಾರೆ, ಆ ಥರ ಅನ್ಕೊಂಡಿದ್ದೆ. ಹಾಫ್ ಅನ್ ಅವರ್ ಒನ್ ಅವರಲ್ಲಿ ಮುಗ್ದೋಗ್ಬಿಡುತ್ತೆ ಆ ಥರ. ಏನಕ್ಕಂದ್ರೆ ಯೂಶಲಿ ನಡೆಯೋದ್ ಕ್ಲಾಸಸ್ ಅಷ್ಟೇನೆ ಬೇರೆ ಕಡೆ ಹೋದ್ರು ನಾನು. ಬಟ್ ಗುರೂಜಿ ಬರೀ ವಾಸ್ತು ಅಂತಲ್ಲ, ಲೈಫಲ್ಲಿ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಹೆಂಗೆ ಚೇಂಜ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಒಂದು two two and half three ಅವರ್ಸ್ವರೆಗೂ ಆ ಕ್ಲಾಸ್ನ ಕಂಟಿನ್ಯೂ ಮಾಡ್ತಾ ಇದ್ರು. ಅಂದ್ರೆ ಆ ಒನ್ ಅವರಲ್ಲಿ ಎಷ್ಟು ವಿಷಯ ನಡೆದದ್ದೇ, ಎಷ್ಟು ಆ ಅಷ್ಟು ದಿವಸದಲ್ಲೇನೆ ಎಷ್ಟು ವಿಷಯಗಳು ನನಗೆ ತಿಳಿದಿದೆ ಅಂದ್ರೆ, ನನ್ಗೆ ಈ ತರ ಒಂದು ಪ್ರಪಂಚ ಇದೆ ಅನ್ನೋದೇ ಅರ್ಥ ಗೊತ್ತೇ ಇರ್ಲಿಲ್ಲ ನನ್ಗೆ. ಈ ತರನು ವಾಸ್ತು, Numerology ಈ ತರ ಎಲ್ಲ ನಾವು ಇದೇ ಒಂದು ಆ ಥರ ಫಾಲೋ ಮಾಡ್ಬೇಕು ಅನ್ನೋದು ನನ್ಗೆ ಗೊತ್ತಿರ್ಲಿಲ್ಲ. ಆ ಒಂದು ಕ್ಲಾಸಲ್ಲೇ ಏನೇನೋ ವಿಷಯಗಳು ಬಂತು, ಇನ್ನೂ ಅದನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಇದ್ದೀನಿ. ಬಟ್ ಮುಂದೆ ಪ್ರತಿಯೊಂದು ಕ್ಲಾಸಸ್ಸನ್ನು ಅಟೆಂಡ್ ಮಾಡ್ತೀನಿ. ಬಟ್ ಹಿಂದೆ ವಿಡಿಯೋಸ್ ನೋಡಿರೋದ್ರಿಂದ, ನಮ್ದೊಂದು ಬಿಲ್ಡಿಂಗ್ ಇತ್ತು, ಬಾಡಿಗೆಗೆ ಒಂದ್ ವರ್ಷ ಆದ್ರೂ ಹೋಗ್ತಿರ್ಲಿಲ್ಲ ಅದು ಬಾಡಿಗೆ. ಬಟ್ ಇವ್ರದ್ದು ವಿಡಿಯೋಸ್ ಹಿಂದೆ ಫಾಲೋ ಮಾಡ್ತಿರೋದ್ರಿಂದ ಅದು ಮ್ಯಾನಿಫೆಸ್ಟೇಷನ್ ಪಾಸಿಟಿವ್ ಆಗಿ ಇರ್ಬೇಕು ಅನ್ನೋದು ಒಂದು ಹೇಳ್ತಿದ್ರಲ್ಲ, ಆ ಥರ ಇಂಟೆನ್ಷನ್ಸ್ ಪಾಸಿಟಿವ್ ಆಗೇನೆ ಅದು ಬಾಡಿಗೆಗೆ ಹೋಗಿದೆ, ಆಗಿದೆ ನಮ್ದು ಅನ್ನೋದನ್ನೇ ನಾನು ಹೇಳ್ಕೊಂತಾ ಬರ್ತಾ ಇದ್ದೆ. ಅದು ಸ್ವಲ್ಪ ಸ್ಲೋ ಆದ್ರೂ ಬಟ್ ಮ್ಯಾನಿಫೆಸ್ಟ್ ಆಯ್ತು, ನಮ್ಗೆ ಯಾವುದೇ ರೀತಿ ತೊಂದರೆ ಆಗ್ದೇನೆ ಅದು ಮ್ಯಾನಿಫೆಸ್ಟೇಷನ್ ಆಯ್ತು. ಜೊತೆಗೆ ನನ್ನ ಮಗ್ಳಿಗೂ ಯಾವಾಗ್ಲೂ ಹುಷಾರ್ ತಪ್ತಾ ಇದ್ಲು, ಅವಳ ಹೆಲ್ತ್ ಚೆನ್ನಾಗಿದೆ, ಚೆನ್ನಾಗ್ ಆಗ್ತಿದ್ದಾಳೆ, ಡಾಕ್ಟರ್ ಆಪರೇಷನ್ ಮಾಡ್ಬೇಕು ಅಂತ ಹೇಳಿದ್ರು. ಬಟ್ ಆಪರೇಷನ್ ಆಗದೆ ಇದ್ದಂಗೆ ಅವಳ್ದೆಲ್ಲಾನು ಇದು ಏನಪ್ಪಾ ಏನೇ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ ಅಂತ ನಾನು ಇಂಟೆನ್ಷನ್ ಹಾಕೊಂತ ಬಂದೆ. ಪಾಸಿಟಿವ್ ಆಗಿ ಆಗಿದೆ, ಅವಳು ಚೆನ್ನಾಗಿದ್ದಾಳೆ, ಅವಳು ಯಾವುದೋ ಆಪರೇಷನ್ ಆಗಲ್ಲ, ಇದು without any operation she is fine ಅಂತಂತ ಅಂದ್ಬಿಟ್ಟು. ಬಟ್ ನಿಜವಾಗ್ಲೂ ಅದೆಷ್ಟು ಆಶ್ಚರ್ಯ ಅಂತಂದ್ರೆ, ವಿತೌಟ್ ಆಪರೇಷನ್ ಅದು ಅವಳಿಗೆ ಹಾಗೇನೆ ಈಲಪ್ ಆಗೋಯ್ತು. ಅದು ನಿಜವಾಗ್ಲೂ ಅದು ನಿಜವಾಗ್ಲೂ ಅದು ಒಂದು ಆಶ್ಚರ್ಯ ಅನ್ಸುತ್ತೆ. ಅದಾದ್ಮೇಲೆ ಮ್ಯಾಮ್ನ consult ಮಾಡಿದೆ. Ma'am was too much supportive. ಅಂದ್ರೆ ಹೇಳ್ದಂಗೆ ನಾವು ತುಂಬಾ ತಲೆ ತಿಂದಿದ್ದೀವಿ ಮ್ಯಾಮ್ಗೆ, ಮೆಸೇಜಸ್ ಮಾಡೋದು, ಫೋನ್ಗಳು ಮಾಡೋದು, ಪ್ರತಿಯೊಂದಕ್ಕೂ ಅವ್ರ ಪೇಷನ್ಸಿಂದ ನಮ್ಗೆ ಆನ್ಸರ್ ಮಾಡಿ. ಒಂದೇ ಒಂದ್ಸಲ ನನ್ನ ಮಗಳ ಬಗ್ಗೆ ಗುರುಜಿನ ಮೀಟ್ ಮಾಡಿದ್ದೆ, ಆಮೇಲೆ ಕ್ಲಾಸ್ ಅಟೆಂಡ್ ಮಾಡಿದ್ದೆ. But it has made too many changes in my life. ಮನೇಲೂ ಅಷ್ಟೇ, ರಿಲೇಷನ್ಶಿಪ್ ನಮ್ದು ಚೆನ್ನಾಗಿದೆ ಅಂತ ನಾನು ಇಂಟೆನ್ಷನ್ ಹಾಕೊಂಡು ಚೆನ್ನಾಗಿದ್ದೀವಿ ಅಂತ ಇಂಟೆನ್ಷನ್ ಹಾಕೊಳ್ಳೋಕೆ ಶುರು ಮಾಡಿದಾಗಿಂದ ಆ ರಿಲೇಷನ್ಶಿಪ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತಂದ್ರೆ, ನಿಜವಾಗ್ಲೂ ಈ ತರ ಒಂದು ನಡೆಯುತ್ತೆ ಈ ತರ ಅನ್ನೋದು ಅದು ಎಷ್ಟು ಆಶ್ಚರ್ಯಕರವಾಗಿದೆ ಅಂದ್ರೆ, it it is feeling ಒಂಥರ I am blessed ಅಂತ ಅನ್ಸುತ್ತೆ. ನಿಜವಾಗ್ಲೂ ಸಾರ್ಥಕ ಆಯ್ತು. ಗುರೂಜಿ ನೋಡಿದ್ದೇ ನನ್ಗೆ ಒಂದು ಸಾರ್ಥಕತೆ ಅನ್ಸ್ತಾ ಇದೆ ಇವಾಗ. Thank you Guruji, thank you ma'am for everything, for being a part in your family.
Thank you,
Thank you Guruji.
thank you, thank you, thank you, thank you.